ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಸ್ನೇಹಿತರೆ, ಇವತ್ತು ಹುಣ್ಣಿಮೆ ದಿನ. ಸೊ ಹುಣ್ಣಿಮೆ ದಿನದ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಎದ್ಬಿಟ್ಟು ಒಂದು ಮಿಸ್ಟೇಕ್ ಮಾಡಿಬಿಟ್ಟೆ ಸ್ನೇಹಿತರೆ. ಏನು ಅಂತಂದರೆ, ನನ್ನ ಮಗಳಿಗೆ ಮಿಡ್ ನೈಟಿಂದ ಜ್ವರ. ಸೊ ಹಾಗಾಗಿ ನನ್ನ ಜೊತೆನೇ ಎದ್ಬಿಟ್ಟು ನನ್ನನ್ನು ಕೆಲಸ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಆಟ ಆಡಿಸ್ಕೋತ ಕೂತಿದ್ಲು, ಬಾ ಅಮ್ಮ ಬಾ ಅಮ್ಮ ಅನ್ಕೋತ. ಸೊ ಅವಳ ಜೊತೆ ಆಟ ಆಡ್ತಾ ಇವತ್ತು ಪೂಜೆ ಸ್ವಲ್ಪ ಲೇಟ್ ಆಯಿತು. ಆಲ್ರೆಡಿ 11 ಗಂಟೆ ಆಯಿತು ಸ್ನೇಹಿತರೆ, ಇನ್ನೂ ಟಿಫನ್ ಕೂಡ ಆಗಿಲ್ಲ. ಸೊ ಅವಸರ ಅವಸರದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಟಿಫನ್ ಆಗಿಲ್ಲ, ತಿನ್ನಬೇಕು. 11 ಗಂಟೆ ನನ್ನ ಮಗನ ಸ್ಕೂಲ್ ಬಿಡುತ್ತೆ. ಸೊ ಆಲ್ರೆಡಿ ಬಿಟ್ಟಿದೆ, ವೆಯ್ಟ್ ಮಾಡ್ತಿರ್ತಾನೆ. ಹೋಗ್ಬಿಟ್ಟು ಕರ್ಕೊಂಡು ಬಂದು ಆನಂತರ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ರೇಣುಕಾ ಎಲ್ಲಮ್ಮ ದೇವಿದು ಜಾತ್ರೆ ಇದೆ. ಅಂದರೆ ಇಲ್ಲಿಗೆ 2 ಇಯರ್ಸ್ ಕಂಪ್ಲೀಟ್ ಆಯಿತು ದೇವರ ಒಂದು ಪ್ರತಿಷ್ಠಾಪನೆ ಆಗಿ. ಸೊ ಹಾಗಾಗಿ 2ನೇ ವರ್ಷದ ಜಾತ್ರಾ ಮಹೋತ್ಸವ ಇದೆ. ಸೊ ಅಲ್ಲಿಗೆ ಬೇರೆ ಹೋಗಬೇಕು. ಫಸ್ಟು ಹೋಗ್ಬಿಟ್ಟು ಮಕ್ಕಳನ್ನ ಪಿಕಪ್ ಮಾಡ್ಕೊಂಡು ಬರ್ತೀನಿ. 12:30 ನಂತರ ಹೋಗ್ತೀನಿ. ಯಾಕೆ ಅಂತಂದರೆ ಮಕ್ಕಳಿಲ್ಲ ಅಂದರೆ ಎಲ್ಲೂ ಹೋಗೋದಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬಂದು ಆಮೇಲೆ ಹೋಗ್ತೀನಿ. ನನ್ನ ಮಗಳದು ಸೆಕೆಂಡ್ ಸೆಮ್ ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಅಲ್ವಾ, ಸೊ ಹಾಗಾಗಿ ಅವಳಿಗೆ ರಜೆ ಇಲ್ಲ, ರಜೆ ಕೊಟ್ಟಿಲ್ಲ, ಹುಷಾರಿಲ್ಲ ಅಂದ್ರೂ ಕೂಡ. ಸೊ ಸ್ಕೂಲಿಗೆ ಹೋಗಿದ್ದಾಳೆ. ಓಕೆ ಸ್ನೇಹಿತರೆ, ಬಂದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮಗನ ಸ್ಕೂಲಿಂದ ಕರ್ಕೊಂಡು ಬಂದು ಟಿಫನ್ ಮಾಡಿಕೊಂಡು, ಹಾಗೆ ದೇವರಿಗೆ ಉಡಕ್ಕಿ ಎಲ್ಲ ರೆಡಿ ಮಾಡಿಕೊಂಡು, ಸಾರಿ ವೇರ್ ಮಾಡಿಕೊಂಡು, ಮಗಳನ್ನ ಪಿಕಪ್ ಮಾಡಿಕೊಂಡು, ನೆಕ್ಸ್ಟು ದೇವಸ್ಥಾನದ ಹತ್ರ ಬಂದು ಸ್ವಲ್ಪ ಹಣ್ಣು ಕಾಯಿ ಅದೆಲ್ಲ ತೊಗೊಂಡು ಸ್ನೇಹಿತರೆ ನೋಡಿ, ದೇವಸ್ಥಾನದ ಮುಂದೆ ಎಷ್ಟು ದೊಡ್ಡದಾಗಿ ರಂಗೋಲಿ ಹಾಕ್ಕೊಂಡಿದ್ದಾರೆ. ಹಾಗೆ ಎದುರುಗಡೆ ಸಿಮೆಂಟ್ ಇದ್ರೂ ಕೂಡ ಸಗಣಿಯಿಂದ ಸಾರಿಸಿದ್ದಾರೆ. ಯಾಕೆಂದರೆ ಇದು ಒಂದು ಸಂಸ್ಕೃತಿ ಸ್ನೇಹಿತರೆ, ಸಗಣಿಯಿಂದ ಸಾರಿಸಿ ರಂಗೋಲಿ ಹಾಕೋದು ತುಂಬಾ ಶ್ರೇಷ್ಠವಾಗಿದ್ದು. ಹಾಗಾಗಿ ಸಗಣಿ ನೀರನ್ನು ಹಾಕಿ ಅದ್ರ ಮೇಲ್ಗಡೆ ರಂಗೋಲಿ ಹಾಕಿದ್ದಾರೆ. ಹಾಗೆ ನಿನ್ನೆ ನೈಟು ಹೋಮ ಇತ್ತು. ಹಾಗೆ ಬೆಳಗ್ಗೆ ಪಲ್ಲಕ್ಕಿನೂ ಕೂಡ ಹೊರಡಿಸಿ ಪಲ್ಲಕ್ಕಿ ಎಲ್ಲ ಮೆರವಣಿಗೆ ಮಾಡ್ಕೊಂಡು ಬಂದು, ನಾವು ಬಂದಾಗ ಮಹಾಮಂಗಳಾರತಿ ಆಗ್ತಾಯಿತ್ತು. ಬಂದ ತಕ್ಷಣ ಹಣ್ಣು ಕಾಯಿ ಮಾಡಿಸ್ಕೊಂಡು ಮಂಗಳಾರತಿ ಎಲ್ಲ ತೊಗೊಂಡ್ವಿ. ನೆಕ್ಸ್ಟ್ ಒಂದು ವಿಡಿಯೋ ಮಾಡೋಣ ಚಿಕ್ಕದಾಗಿ ದೇವ್ರದ್ದು ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿಕೊಂಡು ನೆಕ್ಸ್ಟು ಹೊರಗಡೆ ಊಟನೂ ಕೂಡ ಇತ್ತು. ಗೋಧಿ ಪಾಯಸ, ಪಲ್ಯ, ಅನ್ನ, ಸಾಂಬಾರಿತ್ತು. ಸೊ ನಮ್ದು ಆಲ್ರೆಡಿ ಊಟ ಆಗಿಬಿಟ್ಟೆ ನಿಂತ್ಕೊಂಡಿದ್ವಿ. ಸೊ ನಾವು ಬಂದಾಗ ಆಲ್ರೆಡಿ ಮಹಾಮಂಗಳಾರತಿ ಆಗ್ತಿತ್ತಲ್ವ, ಅದು ಮುಗಿಸ್ಮೇಲೆ ಜೋಗ್ತಮ್ಮರಿಗೆ ಫಸ್ಟ್ ಊಟ ಕೊಟ್ಟು ಆನಂತರ ಮಿಕ್ದವ್ರಿಗೆ ಊಟನ ಕೊಟ್ಟರು. ಸೊ ಊಟ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಆಲ್ರೆಡಿ ನನ್ನ ಮಗಳಿಗೆ ಸ್ವಲ್ಪ ಏನೋ ಜ್ವರ ಹಾಗೇ ಇತ್ತು. ಹಾಗಾಗಿ ಸಿರಪ್ ಹಾಕೋಣ, ಡ್ರೆಸ್ ರಿಮೂವ್ ಮಾಡಲಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಸಿರಪ್ ಹಿಡ್ಕೊಂಡು ನಿಂತ್ಕೊಂಡಿದ್ಲು. ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ರೂಮಲ್ಲಿ ಹೋಗ್ಬಿಟ್ಟು ಡ್ರೆಸ್ ರಿಮೂವ್ ಮಾಡಿದ್ಲು. ನೀನ ಕುಡ್ಸಂತೆ.
ಅಂತ ಬಿಸಾಗಿರ್ತದ್ರೆ.
ಇರಲ್ಲ, ಇರಲ್ಲ, ಕುಡಿದು. ಏ, ನನ್ನ ಮಗಳು ಬೇಗ ಬೇಗ ಔಷಧಿ ಕುಡಿತಾಳ ಅಂತಾನೆ ನನಗೆ. ಈಗ ಅಲ್ಲ, ಕೊಡು ಇಲ್ಲಿ ಹೇಳ್ತಾನೆ. ಇಬ್ರು ಕಣ್ಣು ಮುಚ್ಕೊಂಡಿರ್ತೇವೆ, ಕುಡ್ದಿರ್ತೀವಿ ಅಂತ.
ಚೀಟಿಂಗ್ ಮಾಡ್ತಾನೆ ಇವ್ನು.
No cheating.
ಅದೇ ನಾನು.
ಆಗೋತಾ?
ಇದೊಂದ್ಸಲ ಇದೊಂದು ಕುಡಿಯಲ್ಲ ಅಂದ್ರೆ ಜಗಳ ಮಾಡ್ಬೇಕ. ಕುಡಿಯಲ್ಲ.
ಹ್ಞೂ, ಆಯ್ತು, ಕಣ್ಣು ಮುಚ್ಕೊ. ಆತಾ? ಹ್ಞೂ.
ಏನೊಂದ್ಸಲ ಜಗಳ ಮಾಡ್ಬೇಕ? ಕುಡಿಯಲ್ಲ.
ನೀರು ಕುಡು, ಔಷಧಿ ಬರ್ಲಿ.
ಕುಡಿಯಲ್ಲ.
ಅಲ್ಲಿಡು. ಮುಂಚೆ ಎಲ್ಲ ಸಿರಪ್ಪು ಮತ್ತು ಟ್ಯಾಬ್ಲೆಟ್ಸ್ ಎಲ್ಲ ಸ್ವಲ್ಪ ಅರ್ದು ಕೊಟ್ರೆ ನೀರಲ್ಲಿ ಹಾಕ್ಕೊಂಡು ಹಾಗೆ ಬೇಗ ಕುಡಿದು ಬಿಡ್ತಾಯಿದ್ಲು. ರೀಸೆಂಟಾಗಿ ಅವಳಿಗೆ ಮಂಗಬಾವಾಗಿತ್ತಲ್ವ, ಸೊ ಆವಾಗ ಅದು ತುಂಬಾ ಕಹಿ ಇತ್ತು ಟ್ಯಾಬ್ಲೆಟ್ಸು. ಹಾಗಾಗಿ ಅವಾಗಿಂದ ಸ್ವಲ್ಪ ಜಗಳ ಸ್ಟಾರ್ಟ್ ಮಾಡಿದ್ದಾಳೆ ಸಿರಪ್ ಕುಡಿಯೋದಕ್ಕೆ. ಸೊ ಹಾಗಂತ ನಾವು ತುಂಬಾ ಫೋರ್ಸಿಬಲ್ ಆಗಿ ಮಕ್ಕಳಿಗೆ ಸಿರಪ್ ಕುಡಿಸೋಕ್ಕೂ ಆಗಲ್ಲ. ಸಮ್ ಟೈಮ್ ವಾಮಿಟ್ ಮಾಡ್ಕೊಂಡ್ಬಿಡ್ತಾರೆ, ಇಲ್ಲಾಂದರೆ ಎಲ್ಲ ಉಗುಳು ಬಿಡ್ತಾರೆ. ಹಾಗಾಗಿ ಏನಾದರೂ ಒಂದು ಸ್ಕೀಮ್ನ ಹುಡುಕ್ತಾ ಇರಬೇಕು. ಅದಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ, ಕಣ್ಣನ್ನು ಮುಚ್ಕೊಂಡಿರ್ತೀನಿ, ಇಲ್ಲಾಂದರೆ ನಾನು ಒಳಗಡೆ ಹೋಗ್ಬಿಟ್ಟು ನೀರು ತೊಗೊಂಡು ಬರ್ತೀನಿ, ಅಷ್ಟರಲ್ಲೇ ನೀನು ಕುಡ್ದಿರಬೇಕು ಅಂತ ಹೇಳಿಬಿಟ್ಟು ಕಣ್ಣು ಮುಚ್ಕೊಂಡಿರ್ತೀವಿ. ಸೊ ಅಷ್ಟರಲ್ಲೇ ಅವಳನ್ನ ಕಣ್ಣು ಓಪನ್ ಮಾಡೋದ್ರಲ್ಲಿ ಕುಡ್ದಿರ್ತಾಳೆ. ಸೊ ಒಳ್ಳೆ ಟ್ರಿಕ್ಕು. ಸೊ ನಮಗೂ ಕಷ್ಟ ಅಂತ ಅನ್ಸೋದಿಲ್ಲ, ಅವ್ರಿಗೂ ಕೂಡ ಸಿರಪ್ ಕುಡಿದ್ವಿ ಅಂತ ಅನ್ಸೋದಿಲ್ಲ. ಹಾಗಾಗಿ ಆ ಟ್ರಿಕ್ನ ಫಾಲೋ ಮಾಡಿ ಇವಾಗ ಸಿರಪ್ನ ಹಾಕ್ತಾಯಿದ್ದೀವಿ. ಸೊ ಇದು ಇಷ್ಟ ಆಯಿತು, ನಾನು ಕುಡಿಯಲ್ಲ ಅಂತ ಹೇಳ್ತಾ ಇದ್ಲು. ಹಾಗಾಗಿ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ವಿ, ಅವಳೇನೆ ಬೇಗ ಕುಡಿದ್ಬಿಟ್ಲು. ಸೊ ತುಂಬಾ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಆಗಿಬಿಡುತ್ತೆ ಈ ರೀತಿ ಕೆಲಸ ಮಾಡಿದ್ರೆ, ನಮಗೂ ಕೂಡ ಹೆವಿ ಅಂತ ಇರೋದಿಲ್ಲ. ಸೊ ಯಾರೂ ಫೋರ್ಸೆಬಲಿ ಕುಡ್ಸೋದಕ್ಕೆ ಹೋಗಬೇಡಿ, ಏನಾದರೂ ಒಂದು ಪ್ಲ್ಯಾನ್ ಮಾಡಿ, ಏನು ಮಕ್ಳಿಗೆ ವರ್ಕೌಟ್ ಆಗುತ್ತೆ ನೋಡಿ, ನಿಮ್ಮ ಮಕ್ಕಳಿಗೆ ಏನೆಲ್ಲ ವರ್ಕೌಟ್ ಆಗುತ್ತೋ ನೋಡಿ, ಅದರ ಬೇಸ್ ಮೇಲೆ ಕುಡಿಸಿ. ಹಾಗೆ ಇವಾಗ ವೆದರು ಪ್ರತಿ ಸಾರಿ ಚೇಂಜ್ ಆಗ್ತಾ ಇರುತ್ತಲ್ವ, ಹಾಗಾಗಿ ಮಕ್ಕಳು ಪದೇ ಪದೇ ಹುಷಾರು ತಪ್ಪೋದು ಸಹಜ ಆಗ್ಬಿಡುತ್ತೆ. ಸೊ ಏನು ಮಾಡೋದು ಅನ್ನೋದು ಕೂಡ ಗೊತ್ತಾಗೋದೇ ಇಲ್ಲ. ಹಾಗೆ ನಾನು ಯಾವಾಗಲೂ ಮಿಸ್ಟೇಕ್ ಮಾಡೋ ಥರ ಇವತ್ತೂ ಕೂಡ ಮಿಸ್ಟೇಕ್ ಮಾಡಿದೆ. ಮಕ್ಕಳನ್ನು ಮಲಗಿಸ್ಕೊಳ್ತಾ ಮಲಗಿಸ್ಕೊತಾ ನಾನು ಅಲ್ಲೇ ಮಲ್ಕೊಂಡೆ. ನನ್ನ ಮಗಳಿಗೆ ಹುಷಾರಿಲ್ಲ ಅಂದರೆ ಡೇ ಟೈಮಲ್ಲಿ ತುಂಬಾ ಆ್ಯಕ್ಟಿವ್ ಆಗಿರ್ತಾಳೆ, ಬಟ್ ನೈಟ್ ಟೈಮಲ್ಲಿ ಸ್ವಲ್ಪ ಕಿರಿಕಿರಿ ಮಾಡ್ತಾಳೆ. ಮೂಗು ಬೇರೆ ಕಟ್ಟೋಗಿತ್ತಲ್ವ, ಸೊ ಹಾಗಾಗಿ ಮೂಗು ಕಟ್ಟಿದ್ವಿ ಅಂದರೆ ಆಟೋಮೆಟಿಕ್ಕಾಗಿ ಬಾಯಿ ಓಪನ್ ಮಾಡಿಬಿಟ್ಟು ಉಸಿರಾಡೋದು ಸಹಜ. ಅವಳು ಕೂಡ ಬಾಯಿ ಓಪನ್ ಮಾಡಿಬಿಟ್ಟು ಉಸಿರಾಡ್ತಾ ಇದ್ಲಲ್ವ, ಹಾಗಾಗಿ ಪದೇ ಪದೇ ಗಂಟ್ಲು ಒಣಗ್ತಾ ಇತ್ತು. ಹಾಗೆ ಮಿಡ್ ನೈಟಲ್ಲಿ ಕೂಡ ಒಂದು ಸಾರಿ ಜ್ವರ ಬಂದಿತ್ತು. ಎದ್ಬಿಟ್ಟು ಸಿರಪ್ ಹಾಕೋದು, ಹಾಗೆ ಪದೇ ಪದೇ ಎದ್ಬಿಟ್ಟು ನೀರು ಕೊಡೋದು, ಹಾಗಾಗಿ ನನಗೂ ಕೂಡ ನಿದ್ದೆ ಅಷ್ಟೊಂದು ಚೆನ್ನಾಗಾಗಿರಲಿಲ್ಲ. ನಾನು ಯಾವಾಗ ಮಲ್ಕೊಂಡೆ ಅಂತ ಗೊತ್ತಿಲ್ಲ, ಅವ್ರು ಮೊದಲು ಮಲ್ಕೊಂಡ್ರು, ನಾನು ಮೊದಲು ಮಲ್ಕೊಂಡು, ಅದೇನು ಗೊತ್ತೇನೇ ಆಗಲಿಲ್ಲ ನನಗೆ. ಸೊ ಇನ್ನೂ ಸ್ವಲ್ಪ ಜ್ವರ ಇತ್ತು. ಹಾಗೆ ಬೆಳಗ್ಗೆ ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ಹೋದಾಗ ಅವ್ರ ಮ್ಯಾಮ್ ಕೂಡ ಅಂತ ಇದ್ದರು, ತುಂಬಾ ಆ್ಯಕ್ಟಿವ್ ಆಗಿದ್ದಾಳೆ, ಜ್ವರ ಇದೆ ಅಂತ ಅನಿಸೋದೇ ಇಲ್ಲ ಅಂತ ಹೇಳ್ಬಿಟ್ಟು. ಡೇ ಟೈಮಲ್ಲಿ ಯಾವಾಗಲೂ ಆ್ಯಕ್ಟಿವ್ ಆಗೇ ಇರ್ತಾಳೆ, ನೈಟ್ ಟೈಮಲ್ಲಿ ಸ್ವಲ್ಪ ಕಿರಿಕಿರಿ ಮಾಡ್ತಾಳೆ ಮ್ಯಾಮ್ ಅಂತ ಹೇಳಿದೆ. ಸೊ ಓಕೆ, ಮಧ್ಯಾಹ್ನಕ್ಕೆ ಬಿಡುತ್ತಲ್ವಾ ಬಿಡಿ ಅಂತ ಹೇಳಿದರು. ಬಟ್ ನಮ್ಮದು ಹೇಳೋ ಒಂದು ಜವಾಬ್ದಾರಿ ಇರುತ್ತೆ, ಯಾಕೆಂದರೆ ಅವ್ರಿಗೆ ಅಂತ ಹೇಳ್ಬಿಟ್ಟು 30-40 ಮಕ್ಕಳು ಇರ್ತಾರೆ. ಸೊ ಯಾರನ್ನ ಅಂತ ಅವ್ರು ಕೇರ್ ಮಾಡ್ತಾರಲ್ವ, ಹಾಗಾಗಿ ನಾವು ಒಂದು ಸಾರಿ ಅವ್ರಿಗೆ ತಿಳಿಸ್ಬಿಟ್ಟು ಬಂದ್ವಿ ಅಂತಂದರೆ ಅವರಿಗೆ ಮಕ್ಕಳ ಮೇಲೆ ಕೇರ್ ಇರುತ್ತೆ. ಸೊ ಓಕೆ, ಇವಳಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಪೇರೆಂಟ್ಸ್ ಹೇಳಿ ಹೋಗಿದ್ರು. ಸೊ ಏನಾದರೂ ಸುಸ್ತು ಅನ್ನೋ ಥರ ಕುತ್ಕೊಂಡಿದ್ಲು ಅಂದರೆ ಫೋನ್ ಮಾಡಲಿ ಅನ್ನೋ ಕಾರಣಕ್ಕೆ ಟೀಚರ್ಗೆ ಒಂದು ಸಾರಿ ತಿಳಿಸಿ ಬರೋದು ಉತ್ತಮ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೇ ಅವಳಿಗೆ ಹುಷಾರಿಲ್ಲ ಅಂದರೆ ಮ್ಯಾಮ್ ಹತ್ರ ಹೇಳಿ ಬಂದಿರ್ತೀನಿ. ಅವ್ರು ಪ್ರತಿ ಸಾರಿ ಹಾಗೇ ಹೇಳ್ತಾರೆ. ಸೊ ನಿಮ್ಮ ಮಗಳು ತುಂಬಾ ಆ್ಯಕ್ಟಿವ್ ಆಗಿರ್ತಾಳೆ, ಸ್ಕೂಲಲ್ಲಿ ಆ ಥರ ಏನು ಡಲ್ ಇರೋದಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಇವಾಗಿದ್ದಾಗೆ ಇನ್ನೊಂದು ಕ್ಷಣ ಇರ್ತಾರೆ ಮಕ್ಕಳು ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಓಕೆ ಅಂತ ಹೇಳ್ಬಿಟ್ಟು ಒಂದು ಸಾರಿ ಹೇಳಿಬಿಟ್ಟು ಬರ್ತೀನಿ. ಹಾಗೆ ಬಟ್ಟೆ ವಾಶ್ ಮಾಡೋದಿತ್ತು, ನನಗೆ ನೆನಪೇ ಇರಲಿಲ್ಲ, ಹಾಗೇ ಮಲ್ಕೊಂಡಿದ್ದೆ ನಾನು. ಸೊ ಬಟ್ಟೆ ಎಲ್ಲ ವಾಶ್ ಮಾಡಿದೆ, ಅಷ್ಟರಲ್ಲಿ ಮಕ್ಕಳು ಕೂಡ ಎದ್ರು. ಇವಾಗ ಆಲ್ರೆಡಿ ಟೈಮ್ 6:30 ಆಗ್ತಾ ಬಂತು, 5:30ಗೆ ಎದ್ದಿದ್ದು. ಎದ್ದುಬಿಟ್ಟು ಬಟ್ಟೆ ವಾಶ್ ಮಾಡಿದೆ. ಗುರುವಾರ ಶುಕ್ರವಾರದ ಯೂನಿಫಾರ್ಮು, ಶನಿವಾರದ ಯೂನಿಫಾರ್ಮು ಮತ್ತು ಡೇ ಯೂಸ್ ಮಾಡುವಂಥ ಬಟ್ಟೆ. ಸೊ ಹಾಗಾಗಿ ಬಟ್ಟೆ ಸ್ವಲ್ಪ ಜಾಸ್ತಿ ಅನ್ನೋ ಥರನೇ ಇತ್ತು. ಹಾಗೆ ವಿಮಾನ ಬೇರೆ ಹೊರಟಿತ್ತು ಒಂದು, ಅದನ್ನು ಕರೆದ್ಬಿಟ್ಟು ತೋರಿಸ್ದೆ. ನಾವು ಚಿಕ್ಕವರಿದ್ದಾಗ್ಲೂ ಹಾಗೇ ಸ್ಕೂಲಲ್ಲಿ ಯಾವುದು ಕ್ಲಾಸ್ ನಡೀತಿಲ್ಲ, ಹಾಗೆ ಕುಂತಿದ್ವಿ ಅಂದರೆ ಸ್ಕೂಲಲ್ಲಿ ಇದ್ದೀವಿ ಅನ್ನೋ ಅರಿವು ಇಲ್ದ ಹಾಗೆ ಎದ್ದು ಹೊರಗಡೆ ಓಡಿ ಬಂದು ವಿಮಾನ ಎಲ್ಲ ನೋಡ್ತಾ ಇದ್ವಿ. ತುಂಬ ಟೈಮ್ ಸರ್ಸು ಟೀಚರ್ಸ್ ಹತ್ರ ಎಲ್ಲ ಬೈಸ್ಕೊಂಡಿದ್ದು ನಮ್ಗೆ ನೆನಪಿದೆ. ಸೊ ಹಾಗೆ ವಿಮಾನ ಹೋಗ್ತಿತ್ತು ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಕರೆದ್ಬಿಟ್ಟು ತೋರಿಸ್ದೆ, ನಾವು ಚಿಕ್ಕವರಿದ್ದಾಗ ಹೀಗೆ ನೋಡ್ತಿದ್ವಿ ಅಂತ. ಯಾರಾದರೂ ಅಷ್ಟೇ, ಈಗಿನ ಮಕ್ಕಳು ಕೂಡ ಅಷ್ಟೇ, ವಿಮಾನ ಬಂದರೆ ಹೊರಗಡೆ ಹೋಗಿ ನೋಡ್ಲಿಕ್ಕೆ ತುಂಬ ಇಷ್ಟಪಡ್ತಾರೆ. ನನ್ನ ಮಕ್ಕಳೇ ಸುಮಾರು ಟೈಮ್ ವಿಮಾನ ಸೌಂಡ್ ಆಯಿತು ಅಂದರೆ ಎದ್ದು ಹೊರಗಡೆ ಓಡೋಗ್ಬಿಡ್ತಾರೆ ನೋಡೋದಕ್ಕೆ. ಸೊ ಹಾಗಾಗಿ ಕರೆದವ್ರಿಗೆ ತೋರಿಸ್ದೆ. ಅಲ್ಲಿಂದ ಬಂದು ನೆಕ್ಸ್ಟು ಕಸ ಎಲ್ಲ ಗುಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಸಿಗೆ ತೆಗೆದೆ. ದೀಪ ಏನೂ ಹಚ್ಚಿಲ್ಲ ಸ್ನೇಹಿತರೆ, ಕತ್ಲಾಗಿರುತ್ತೆ, ಕತ್ಲ ಅಂತ ಅನ್ನಿಸ್ತಿದೆ. ಯಾಕೆಂದರೆ ಕಸ ಗುಡಿಸ್ತೇನೆ, ಲೈಟ್ ಹಾಕೋದಿಲ್ಲ. ಕಸ ಎಲ್ಲ ಗುಡಿಸಿ ಆದಮೇಲೆ ಲೈಟ್ ಹಾಕೋದು, ಇಲ್ಲಾಂದರೆ ಲೈಟ್ ಹಾಕಿದರೆ ಕಸ ಹೊರಗಡೆ ಹಾಕೋ ಹಾಗಿರೋದಿಲ್ಲ. ಹಾಗಾಗಿ ಇವಾಗ ಕಸ ಎಲ್ಲ ಗುಡಿಸ್ಬಿಟ್ಟು ಹೊರಗಡೆ ನೀರು ಹಾಕ್ಬಿಟ್ಟು ಬಂದೆ. ಹಾಗೆ ಮಕ್ಕಳಿಗೂ ಕೂಡ ಫ್ರೆಶ್ ಅಪ್ ಮಾಡಿಸ್ಬಿಟ್ಟು ಅವ್ರಿಗೂ ಕೂಡ ವಿಭೂತಿ ಹಚ್ತಾ ಇದ್ದೀನಿ. ಹಾಗೆ ವಿಭೂತಿ ಒಂದು ಯಾವಾಗಲೂ ಹೊರಗಡೆ ಇಟ್ಟಿರ್ತೀವಿ, ಒಳಗಡೆ ಇಡೋದಿಲ್ಲ. ಅಂದರೆ ಒಳಗಡೆ ದೇವ್ರಿಗೆ ಹಚ್ತಿರ್ತೀವಲ್ವ, ಸೊ ಯಾವ ಮೊಮೆಂಟಲ್ಲಿ ನಾವು ಒಂದೊಂದು ಸಾರಿ ಸ್ನಾನ ಮಾಡಿರಲ್ಲ ಅಥವಾ ಎಲ್ಲೋ ಹೊರಗಡೆ ಹೋಗಿ ಬಂದಿರ್ತೀವಿ, ಸಡನ್ಲಿ ದೇವ್ರ ಮನೆ ವಿಭೂತಿ ತೊಗೊಂಡು ಹಚ್ಕೋಬಾರ್ದು ಅಂತ ಹೇಳ್ಬಿಟ್ಟು ಯಾವಾಗಲೂ ಅಷ್ಟೇ ಒಂದು ವಿಭೂತಿನ ಹೊರಗಡೆ ಈ ಥರ ಇಟ್ಟಿರ್ತೀವಿ. ಸೊ ಯಾವಾಗಲೂ ಹೊರಗಡೆ ವಿಭೂತಿನ ಹಚ್ಕೊಳ್ತೀವಿ. ಸ್ನಾನ ಮಾಡಿದಾಗ ಮಾತ್ರ ನಾವು ದೇವ್ರ ಮನೇಲಿರ್ತಕ್ಕಂಥ ವಿಭೂತಿನ ಧರಿಸ್ಕೊಳ್ತೀವಿ. ಸೊ ಇವಾಗ ಮಕ್ಳಿಗೂ ಕೂಡ ವಿಭೂತಿ ಎಲ್ಲ ಧರಿಸಿ, ಸೊ ನನ್ನ ಮಗ ಫ್ರೆಶಪ್ ಆಗಿ ಬಂದ ತಕ್ಷಣವೇ ವಿಭೂತಿ ಧರಿಸ್ಕೊಂಡು ಬಿಡ್ತಾನೆ. ಬಟ್ ಸ್ವಲ್ಪ ನನ್ನ ಮಗಳೇನೆ ಯಾರಾದರೂ ಹಚ್ಚಲಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಿರ್ತಾಳೆ. ಸೊ ವಿಭೂತಿ ಧರಿಸಿ ನೆಕ್ಸ್ಟು ಅವ್ರಿಗೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಸ್ನ್ಯಾಕ್ಸ್ನ ಹಾಕ್ಕೊಡ್ಬೇಕು. ಸೊ ಅದಕ್ಕಿಂತ ಮುಂಚೆ ನನ್ನ ಮಗಳು ಬಾ ಅಮ್ಮ ಇಲ್ಲಿ, ಬಾ ಅಮ್ಮ ಇಲ್ಲಿ ಅಂತ ಕರೀತಾನೆ ಇದ್ಲು. ದೇವ್ರ ಮುಂದೆ ದೀಪ ಹಚ್ಚೋದಕ್ಕೂ ಕೂಡ ಬಿಡ್ತಾ ಇರಲಿಲ್ಲ. ಏನಕ್ಕೆ ಅಂತಂದರೆ ನೋಟ್ಸ್ ಎಲ್ಲ ತುಂಬಿರ್ತವಲ್ವ, ಸೊ ಅದನ್ನು ಮ್ಯಾಮ್ ಕೊಟ್ಟು ಕಳಿಸಿರ್ತಾರೆ, ಅದನ್ನೆಲ್ಲ ಮನೇಲೇ ಇಟ್ಟು ಬರ್ರಿ ಅಂತ ಹೇಳ್ಬಿಟ್ಟು. ಸೊ ನೋಟ್ಸ್ ತುಂಬಿದೆ ತಗೋ ಅಂತ ಕೊಡೋದಕ್ಕೇ ನನ್ನನ್ನು ಒಳಗಡೆ ಇರೋದಕ್ಕೆ ಬಿಡ್ತಾ ಇರಲಿಲ್ಲ. ಸೊ ದೇವ್ರ ಮುಂದೆ ಎಲ್ಲ ದೀಪ ಹಚ್ಕೊಂಡು ನೆಕ್ಸ್ಟು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ಹಾಕಿ ಕೊಟ್ಟೆ. ಸೊ ಜ್ವರ ಬಂದಾಗ ಏನಾಗುತ್ತೆ ಅಂದರೆ ಏನಾದರೂ ಸ್ಪೈಸಿಯಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಚಿಪ್ಸ್ ಪ್ಯಾಕೆಟ್ ತೊಗೊಂಡು ಬಂದಿದ್ದೆ. ನನ್ನ ಮಗನ ಸ್ಕೂಲಿಂದ ಪಿಕಪ್ ಮಾಡ್ಕೊಂಡು ಬರುವಾಗಲೇ ಒಂದು ಚಿಪ್ಸ್ ಪ್ಯಾಕೆಟ್ ತೊಗೊಂಡು ಬಂದಿದ್ದೆ. ಸೊ ಅದನ್ನೇ ಸ್ವಲ್ಪ ಸ್ವಲ್ಪ ಚಿಪ್ಸನ್ನು ಹಾಕಿ ಕೊಟ್ಟಿದ್ದೀನಿ, ಜಾಸ್ತಿ ಅನ್ನೋ ಥರನೂ ಹಾಕಿ ಕೊಟ್ಟಿಲ್ಲ. ಸೊ ಇವಾಗ ತುಂಬಾ ಬಿಸಿಲಿರುತ್ತಲ್ವ, ಸೊ ಈ ಥರದ ಐಟಮ್ಸು ಬಿಸ್ಕಿಟು ಆ ಥರದ್ದು ತುಂಬ ಆದಷ್ಟು ಕಡಿಮೆ ಕೊಡಿ, ಹಣ್ಣು ಆ ಥರದ್ದು ಜಾಸ್ತಿ ಕೊಡಿ. ಆಲ್ರೆಡಿ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಹಣ್ಣೆಲ್ಲ ಖಾಲಿಯಾಗಿತ್ತು. ಸೊ ನಾಳೆ ಸಂತೆ ಅಲ್ವಾ, ನಾಳೆ ಮಾರ್ಕೆಟ್ ಮಾಡ್ಕೊಂಡು ಬಂದಾಗ ತರಬೇಕು ಅಂತ ಹೇಳ್ಬಿಟ್ಟು ಹಣ್ಣೆಲ್ಲ ಖಾಲಿಯಾಗಿತ್ತು. ಹಾಗೆಯೇ ನನ್ನ ಮಗಳದ್ದು ನೀವು ಹೋಮ್ವರ್ಕ್ ನೋಡ್ತಾ ಇರ್ಬೋದು. ಸೊ ಸ್ಯಾಟರ್ಡೇ ಸಂಡೇ 2 ಡೇಸ್ ರಜೆ ಇರುತ್ತೆ ಅಂತ ಹೇಳ್ಬಿಟ್ಟು 10ರಿಂದ 12 ಪೇಜ್ ಹೋಮ್ವರ್ಕ್ ಕೊಟ್ಟಿದ್ದಾರೆ. ಅದನ್ನು ಕೂಡ ಅಷ್ಟೇ, ಎಕ್ಸಾಮ್ ರಿವಿಸನ್ ಅಲ್ವಾ, ಮೇಲ್ಗಡೆ ಹೆಡ್ಲೈನ್ ಮಾತ್ರ ಹಾಕ್ಕೊಡ್ಬೇಕು. ಈ ಕಡೆ ಕಾಣಿಸೋದೆಲ್ಲನೆಲ್ಲ ಅವ್ರ ಕಡೆಯಿಂದನೇ ಬರೆಸ್ಬೇಕು. ನಾನು ಜಾಗ ಬಿಟ್ಟಿದ್ದೀನಿ, ಬಾಕ್ಸು ಕೂಡ ಅವರೇ ಹಾಕ್ಕೊಳ್ಬೇಕು. ಬಟ್ ಇವಾಗ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಬಾಕ್ಸು ಆ ಥರದ್ದೆಲ್ಲ ನಾನೇ ಹಾಕಿ ಕೊಟ್ಟಿದ್ದೀನಿ. ಸೊ ಈ ಥರ ಬಾಕ್ಸ್ ಹಾಕಿ ರೆಡಿ ಮಾಡಿ ಇಟ್ಟರೆ ಹಿಂದ್ಗಡೆ ನಾನು ಹೇಳ್ತಾ ಹೋಗ್ತೀನಿ, ಅವಳು ಬರೀತಾ ಹೋಗ್ತಾಳೆ ಏನು ವರ್ಡ್ ಅಂತ ಹೇಳ್ಬಿಟ್ಟು. ಹಾಗೆ ಈ ಥರ ಚಿತ್ರಗಳೆಲ್ಲ ಇದ್ದರೆ ಬಿಡಿಸಿ ಕೊಡಬೇಕು. ಚಿತ್ರಗಳ ಮುಂದೆ ಅದೇನು ಚಿತ್ರ ಫಸ್ಟ್ ವರ್ಡ್ ಬರಿಬೇಕು ಅಂದರೆ ಆ್ಯಪಲ್ ಅಂತ ಇತ್ತು ಅಂದರೆ ಬರೀ ಎ ಬರಿಬೇಕು, ಗ್ರೇಪ್ಸ್ ಅಂತ ಇದ್ದಾಗ ಬರೀ ಜಿ ಬರಿಬೇಕು, ಆ ಥರ ಕೊಟ್ಟಿರ್ತಾರೆ. ಸೊ ಅದಕ್ಕೆಲ್ಲ ಡ್ರಾಯಿಂಗ್ ನಾವೇ ಮಾಡಿಕೊಡ್ಬೇಕು. ಸೊ ಡ್ರಾಯಿಂಗ್ ಎಲ್ಲ ಮಾಡಿಕೊಟ್ಟು ಹೋಮ್ವರ್ಕ್ ಎಲ್ಲ ಹಾಕಿ ಇಟ್ಟಿದ್ದೀನಿ. ಸೊ ಒಂದೇ ದಿನಕ್ಕೆ ಇಷ್ಟೆಲ್ಲ ಮಾಡಿಸಲ್ಲ ಸ್ನೇಹಿತರೆ. ಸೊ ನಮಗೆ ಅದು ಹೆವಿ ಅಂತ ಅನಿಸೋದಿಲ್ಲ, ಬಟ್ ಮಕ್ಕಳಿಗೆ ಅದು ಹೆವಿ ಅಂತ ಅನಿಸುತ್ತೆ. ಸೊ ನಾಳೆನೂ ಕೂಡ ರಜೆ ಇರುತ್ತಲ್ವ, ಮಾಡ್ಕೋತಾಳೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ಹಾಗೆ ಸ್ವಲ್ಪ ಹೋಮ್ವರ್ಕ್ ಮಾಡಿದ್ಲು. ಮತ್ತೆ ಸಡನ್ಲಿ ಯಾಕೋ ಮೈ ತುಂಬ ಅಂದರೆ ತುಂಬಾ ಬಿಸಿ ಆಗ್ತಾಯಿತ್ತು. ಅವಳ ಪಕ್ಕದಲ್ಲಿ ಕೂರೋಕ್ಕೂ ಆಗೋದಿಲ್ಲ, ಅಷ್ಟೊಂದು ಮೈ ಸುಡ್ತಾಯಿತ್ತು ಅಂತ ಹೇಳ್ಬಿಟ್ಟು ಮತ್ತು ಸಿರಪ್ ಹಾಕೋಣ ಅಂತ ಹೇಳ್ಬಿಟ್ಟು ಎದ್ದೆ. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಫೋನ್ ಮಾಡಿದೆ, ಹಿಂಗೆ ತುಂಬ ಜ್ವರ ಬರ್ತಾಯಿದೆ, ಏನು ಮಾಡೋದು ಅಂತ ಹೇಳ್ಬಿಟ್ಟು. ಸುಮ್ಮನೆ ಜ್ವರ ಆಗಿದ್ದರೆ ಸಿರಪ್ ಇತ್ತು ಹಾಕ್ಬೋದಿತ್ತು, ಬಟ್ ಅವಳಿಗೆ ತುಂಬ ಚಳಿ ಚಳಿ ಅಂತ ಇರ್ತಾಳೆ, ಹಾಗಾಗಿ ಸ್ವಲ್ಪ ಚಳಿ ಜ್ವರದ ಥರನೇ ಇದೆ, ಹೋಗ್ಬಿಟ್ಟು ಒಂದು ಸಾರಿ ತೋರಿಸ್ಕೊಂಡು ಬಂದರೆ ಆಯಿತು ಅಂತ ಹೇಳ್ಬಿಟ್ಟು ಮನೆಯವ್ರಿಗೆ ಫೋನ್ ಮಾಡಿದೆ. ಅವ್ರು ಬರೋದು ಇನ್ನೂ ತುಂಬಾ ಲೇಟ್ ಆಗುತ್ತಂತೆ, ನಾನು ಬರೋದು ಇನ್ನೂ ಲೇಟ್ ಆಗುತ್ತೆ, ನೀನು ಕರ್ಕೊಂಡು ಹೋಗಿ ಬಾ ಅಂತ ಹೇಳಿದರು. ಆಲ್ರೆಡಿ ಟೈಮ್ 8 ಗಂಟೆ ಆಗಿತ್ತು ಸ್ನೇಹಿತರೆ ಇವಾಗ.
ಹಾಗಾಗಿ ಅವಳಿಗೆ ಸ್ವೆಟ್ರು ಆ ಥರದ್ದೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ಏನಾದರೂ ಹುಷಾರಿಲ್ಲ ಅಂದರೆ ನೆಗ್ಲೆಕ್ಟ್ ಮಾಡೋಕ್ಕಾಗೋದಿಲ್ಲ. ಸೊ ಯಾರೂ ನೆಗ್ಲೆಕ್ಟ್ ಕೂಡ ಮಾಡೋದಕ್ಕೆ ಹೋಗಬೇಡಿ. ಇವಾಗ ಹೀಗೆ ಇದ್ದ ಮಕ್ಕಳು ಇನ್ನೊಂದು ತಾಸಿಗೆ ಸುಸ್ತಾಗ್ಬಿಡ್ತಾರೆ, ಹೇಳೋಕ್ಕಾಗೋದಿಲ್ಲ. ಸೊ ಇವಾಗ ಆ್ಯಕ್ಟಿವ್ ಆಗಿರ್ತಾರೆ ಅಂದರೆ ಇನ್ನೊಂದು ಕ್ಷಣಕ್ಕೆ ಸುಸ್ತಾಗೋ ಸಾಧ್ಯತೆಯೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ನಾಳೆ ಸಂಡೇ ಅಲ್ವಾ, ನಾಳೆ ಡಾಕ್ಟ್ರು ಕೂಡ ಸಿಗೋದಿಲ್ಲ ನಮಗೆ. ಹಾಗಂತ ಮತ್ತೆ ನಾವು ಚಾನ್ಸ್ ತೊಗೊಳೋದಕ್ಕೂ ಕೂಡ ಇಷ್ಟ ಆಗಲಿಲ್ಲ. ನಮಗೆ ಹುಷಾರಿಲ್ಲ ಅಂದರೆ ಬೇಕಿದ್ರೆ ಒಂದು ದಿನ ಎಕ್ಸ್ಟ್ರಾ ಅನ್ನೋ ಥರ ಏನೋ ಇದ್ಬಿಡ್ತೀವಿ. ಬಟ್ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಹಾಗಾಗೋದಿಲ್ಲ. ಹಾಗಾಗಿ ಮಕ್ಳಿಗೆ ಹುಷಾರಿಲ್ಲ ಅಂದಾಗ ಸಡನ್ನಾಗಿ ತೋರಿಸ್ಕೊಂಡು ಬನ್ನಿ, ನಾನು ಕೂಡ ಅವಳಿಗೆ ಒಂದು ಸ್ವಲ್ಪ ಸಿರಪ್ ಎಲ್ಲ ಹಾಕ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹಾಗೆ ಸ್ವೆಟ್ರೆಲ್ಲ ಹಾಕಿದೆ ನಾನು. ಸ್ವೆಟ್ರೆಲ್ಲ ಹಾಕ್ಬಿಟ್ಟು ತಲೆಗೆಲ್ಲ ಬೆಚ್ಚಗೆ ಮಾಡಿಕೊಂಡು ಕರ್ಕೊಂಡು ಹೋಗ್ತೀನಿ. ಹಾಗೆ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಸ್ವೆಟರು ಆ ಥರದ್ದೆಲ್ಲ ಹಾಕಬಾರ್ದು. ಬಟ್ ನಾನಿವಾಗ ಹೊರಗಡೆ ಬೈಕಲ್ಲಿ ಕರ್ಕೊಂಡು ಹೋಗ್ತಿದ್ದೀನಲ್ವ ಅಂತ ಹೇಳ್ಬಿಟ್ಟು ಸ್ವೆಟರು ಆ ಥರದ್ದೆಲ್ಲ ಹಾಕ್ತಾಯಿದ್ದೀನಿ. ಬಟ್ ಮನೇಲಿದ್ದರೆ ನೀವು ನೋಡಿದ್ರಲ್ವ, ನಾನು ಆದಷ್ಟು ಫ್ರೀಯಾಗೇ ಬಿಡ್ತೀನಿ. ಅದು ಡಾಕ್ಟ್ರ್ ಸಜೆಸ್ಟ್ ಮಾಡೋದು ಹಾಗೇನೆ. ಮಕ್ಕಳಿಗೆ ಜ್ವರ ಬಂದಾಗ ನಾವು ತುಂಬ ಬೆಡ್ಶೀಟ್ ಹೊದಿಸೋದು, ಆ ನಂತರ ಈ ಸ್ವೆಟರ್ಸ್ ಎಲ್ಲ ಹಾಕೋದು ಆ ಥರ ಎಲ್ಲ ಮಾಡ್ತೀವಲ್ವ. ಸೊ ಅದು ಯಾವುದು ಮಾಡಬೇಡಿ ಅಂತ ಹೇಳ್ಬಿಟ್ಟು ಡಾಕ್ಟ್ರು ಹೇಳ್ತಾ ಇರ್ತಾರೆ. ಆ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ಅದು ಸ್ವೆಟರ್ ಕಾವಿಗೆ ಇನ್ನೂ ಸ್ವಲ್ಪ ಜ್ವರ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತಂತೆ. ಸೊ ಹಾಗಾಗಿ ಯಾವಾಗಲೂ ಡಾಕ್ಟ್ರು ಅದನ್ನೇ ಹೇಳ್ತಾರೆ, ಮಕ್ಕಳನ್ನ ಆದಷ್ಟು ಫ್ರೀಯಾಗಿ ಇಡಿ, ತುಂಬ ಬೆಚ್ಚಗೆ ತುಂಬ ಬೆಚ್ಚಗೆ ಅಂತ ಹೇಳ್ಬಿಟ್ಟು ಹಾಕೋದಕ್ಕೆ ಹೋಗಬೇಡಿ. ಏನೋ ಚಳಿ ಅಂದರು ಅಂದಾಗ ಮಾತ್ರ ಸ್ವಲ್ಪ ಹೊತ್ತು ಹಾಕಿ ಮತ್ತೆ ನೀವು ರಿಮೂವ್ ಮಾಡಿ ಅವ್ರಿಗೆ ನೀವು ಟ್ಯಾಬ್ಲೆಟ್ಸು ಸಿರಪ್ಪು ಹಾಕ್ತೀರಲ್ವ, ಸೊ ಅದ್ರ ಮೇಲೇ ಅವರು ಹುಷಾರಾಗ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಸೊ ಹಾಗಾಗಿ ನಾನು ಮಕ್ಕಳಿಗೆ ಯಾವಾಗಲೇ ಜ್ವರ ಬಂದ್ರೂ ಕೂಡ ಸ್ವೆಟರ್ ಆ ಥರದ್ದು ಹಾಕಲ್ಲ. ಬಟ್ ಈ ರೀತಿ ಹೊರಗಡೆ ಬೈಕಲ್ಲಿ ಕರ್ಕೊಂಡು ಹೋಗುವಾಗ ಆದಷ್ಟು ಬೆಚ್ಚಗೆನೇ ಕರ್ಕೊಂಡು ಹೋಗ್ತೀನಿ. ಸೊ ನೀವು ಕೂಡ ಅಷ್ಟೇ ಮಕ್ಕಳನ್ನ ಆದಷ್ಟು ಹೊರಗಡೆ ಕರ್ಕೊಂಡು ಹೋದಾಗ ಸ್ವಲ್ಪ ಬೆಚ್ಚಗಿಡಿ. ಸಮ್ಮರ್ ಟೈಮಲ್ಲಿ ಹೊರಗಡೆ ಕರ್ಕೊಂಡು ಹೋಗ್ತಿದ್ದೀವಿ ಬಸ್ಸಲ್ಲಿ ಆ ಥರ ಅಂದಾಗ ಅಲ್ಲಿ ನೀವು ಆದಷ್ಟು ಸ್ವೆಟ್ರು ಕ್ಯಾಪು ಆ ಥರದ್ದು ಹಾಕೋ ಅವಶ್ಯಕತೆ ಇರಲ್ಲ. ಯಾಕಂದರೆ ಸಮ್ಮರಲ್ಲಿ ಎಂಥ ಬಿಸಿಲಿದೆ ಅಂದ್ರೂ ಕೂಡ ತುಂಬಾ ಸೆಕೆ ಸೆಕೆ ಅನ್ನೋ ಥರ ಇರುತ್ತೆ. ಎಷ್ಟು ಗಾಳಿ ಬೀಸುತ್ತೆ ಅಂದ್ರೂ ಕೂಡ ಸೆಕೆ ಸೆಕೆ ಅನ್ನೋ ಥರನೇ ಇರುತ್ತೆ. ಒಳಗಡೆನೇ ಸ್ವೆಟ್ ಆಗ್ತಿರ್ತಾರಲ್ವ ಮಕ್ಕಳು, ಆಮೇಲೆ ಶೀತ ಆ ಥರದ್ದಾಗೋದಕ್ಕೆ ಚಾನ್ಸ್ ಇರುತ್ತೆ. ನನ್ನ ಮಗಳಿಗೆ ಜ್ವರ ಬಂದಿದೆ ಅಂತ ಹೇಳ್ಬಿಟ್ಟು ನಾ ಟೆನ್ಷನ್ ಮಾಡ್ಕೊಂಡಿದ್ದೀನಿ. ನನ್ನ ಮಗಳು ನೋಡಿದ್ರಲ್ವ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಅವಳಿಗೆ ಅದ್ರದ್ದು ಟೆನ್ಷನ್ನೇ ಇಲ್ಲ. ಸೊ ನನಗೆ ಹುಷಾರಿಲ್ಲ ಅನ್ನೋದು ನಾವೇ ಟೆನ್ಷನ್ ಮಾಡ್ಕೊಳ್ಬೇಕಷ್ಟೇ. ಅವ್ರಿಗೆ ಟೆನ್ಷನ್ ಮಾಡ್ಕೊಂಡು ಮಾಡಿಕೊಂಡು ನಮಗೇನೆ ಸ್ವಲ್ಪ ಸುಸ್ತಾಗ್ತೀವಿ, ಅವ್ರಿಗಿಂತ ಮುಂಚೆ ನಾವೇನೇ ಜ್ವರ ಬಂದಿರೋರ ಥರ ಆಡ್ತೀವಿ. ಮಕ್ಕಳಿಗೆ ಗಂಡರಿಗೆ ಏನಾದರೂ ಆದರೆ ಆ ಥರ ಅನಿಸೋದು ಸಹಜ. ಮೊದಲು ಮನೇಲಿ ಅವರು ಚೆನ್ನಾಗಿದ್ದರೆ ನಾವು ಚೆನ್ನಾಗಿದ್ದಾಗೇ, ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ ಅಂದರೆ ನಾವು ಫುಲ್ ಕುಗ್ಗೆ ಹೋಗ್ಬಿಡ್ತೀವಿ. ಹಾಗೆ ಮೂಗು ಬೇರೆ ಕಟ್ಟಿತ್ತು ಅಂತ ಹೇಳಿದ್ನಲ್ವ, ನಾಸಲ್ ಸ್ಪ್ರೇ ಇತ್ತು. ಸೊ ಅದನ್ನು ನೋಡ್ತಾ ಇದ್ದೆ, ಡೇಟ್ ಏನಾದರೂ ಮುಗ್ದಿದೆಯಾ ಅಥವಾ ಸ್ಪ್ರೇ ಏನಾದರೂ ಖಾಲಿಯಾಗಿದೆಯಾ ಅಂತ ಹೇಳ್ಬಿಟ್ಟು. ಸ್ಪ್ರೇ ಖಾಲಿಯಾಗಿತ್ತು. ಸೊ ಅದನ್ನು ಕೂಡ 100% ಕೊಡ್ತಾರೆ ಅವ್ರು, ಮೂಗು ಕಟ್ಟಿದೆ ಅಂತಂದರೆ ಕೊಟ್ಟೇ ಕೊಡ್ತಾರೆ. ಸೊ ಹಾಗಾಗಿ ಒಂದು ಸಾರಿ ನೋಡಿಕೊಂಡೆ, ಇತ್ತು ಅಂದರೆ ತರೋದು ಬೇಡ ಅಂತ ಹೇಳ್ಬಿಟ್ಟು.
ಚಳಿ ಜ್ವರಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸಿರಪ್ನ ಬರೀತಾರೆ ಅಂತಲೂ ಗೊತ್ತು. ಸೊ ಎವ್ರಿ ಟೈಮ್ ತೋರಿಸ್ತಿರ್ತೀವಲ್ವ, ಸೊ ರೆಗ್ಯುಲರ್ ಒಂದೇ ಡಾಕ್ಟ್ರ್ ಹತ್ರ ತೋರಿಸ್ತಿರ್ತೀವಿ. ಸೊ ಅವ್ರು ಯಾವ್ಯಾವ ಇದಕ್ಕೆ ಏನೇನು ಕೊಡ್ತಾರೆ ಅಂತ ಬಿಟ್ಟು ಗೊತ್ತಿರುತ್ತೆ. ಆದ್ರೂ ಕೂಡ ಒಂದು ಸಾರಿ ನಾವು ಕ್ಲಿನಿಕಲ್ಲಿ ತೋರಿಸ್ತೀವಿ. ಸೊ ನಮಗೆ ತಿಳಿದೆ ನಮಗೇನು ತಿಳಿಯಲ್ಲ ಡಾಕ್ಟ್ರಷ್ಟು. ಸೊ ಹಾಗಾಗಿ ಒಂದು ಸಾರಿ ಅವಳಿಗೆ ತೋರಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತೀನಿ. ಬರೋದು ಎಷ್ಟೊತ್ತಾಗುತ್ತೋ ಅಂತ ಗೊತ್ತಿಲ್ಲ. ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ನಾನು ಕರ್ಕೊಂಡು ಬಂದ ತಕ್ಷಣ ಸ್ವೆಟರ್ನ ರಿಮೂವ್ ಮಾಡಿದೆ ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the.